ಹೌದು, ಹೇಳಿ.
ಹಲೋ ಸಂಜನಾ ಮೇಡಮ್, ನಮಸ್ತೆ.
ನಮಸ್ತೆ.
Avaniyana ಡಿಜಿಟಲ್ ನ್ಯೂಸಿಂದ.
ಓಕೆ.
ನೋಡ್ತಾ ಇದ್ದೀರಾ, ಪ್ರತಿನಿತ್ಯ ಈಗ ವೈರಲ್ ಆಗ್ತಾ ಇರೋ ಫೋಟೋಗಳ ಬಗ್ಗೆನೂ ಗೊತ್ತು, ಅದರ ಸತ್ಯಾಂಶಗಳ ಬಗ್ಗೆನೂ ಗೊತ್ತು. ನೀವು ಪರಪ್ಪನ ಅಗ್ರಹಾರದನ್ನ ಹತ್ತಿರದಿಂದ ನೋಡಿದ್ದೀರಾ, ಒಳಗಿರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆನೂ ಗೊತ್ತು. ಎಷ್ಟು ನಿಜ, ಎಷ್ಟು ಸತ್ಯ, ಇಲ್ಲಿ ದರ್ಶನ್ ಮಾಡಿರೋ ಆರೋಪ ಅಥವಾ ಅವ್ರನ್ನ ಈಗ ಸತ್ಯ ಬಿ ಸದ್ಯ ಬಿಂಬಿಸ್ತಾ ಇರೋ ರೀತಿ ಎಲ್ಲದ್ರ ಕುರಿತಾಗಿ ಏನು ಹೇಳ್ತೀರಾ ಮ್ಯಾಮ್?
ಮೊದಲನೇದಾಗಿ ನನಗೆ ಪರಪ್ಪನಗ್ರಹಾರನಲ್ಲಿ ಆಗಿರೋ ಒಂದು ಅನುಭವ ಬಂದು, ನಾನು ನಿಮ್ಮ ಚಾನೆಲಲ್ಲಿ ಯಾವತ್ತೂ ಸ್ಪಷ್ಟನೆ ಕೊಟ್ಟಿಲ್ಲ ನಿಮ್ಮ ವ್ಯೂವರ್ಸ್ಗೆ, ಹಾಗಾಗಿ ಕೊಡ್ತಾ ಇದ್ದೀನಿ. ನನಗೆ ಬಲಿಪಶು ಮಾಡಿ ಕರ್ಕೊಂಡು ಹೋಗಿದ್ರು. ನನಗೆ ಆ ಒಂದು ವಿಷಯದಲ್ಲಿ ಕಂಪ್ಲೀಟ್ ಆಗಿ ನಿರಾಳ ಆಗಿದೆ. ಮತ್ತೆ ಕಂಪ್ಲೀಟ್ ಆಗಿ ನನಗೆ ಆ ಡ್ರಗ್ಸ್ ಕೇಸ್ ಅನ್ನೋದ್ರಲ್ಲಿ ನನಗೆ ಏನು ಕರ್ಕೊಂಡು ಹೋಗಿದ್ರು, ನನಗೆ ಕಂಪ್ಲೀಟ್ ಆಗಿ ಕ್ಲೀನ್ ಚಿಟ್ ಸಿಕ್ಕಿದೆ. ಹೈಕೋರ್ಟಲ್ಲಿ ನಾನು ಈ ಒಂದು ಕೇಸ್ನಾನೇ ವಜಾ ಮಾಡಿದ್ದೀನಿ ಅಂತ ನಿಮ್ಮ ಎಲ್ಲ ವ್ಯೂವರ್ಸ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಪರಪ್ಪನಗ್ರಹಾರನಲ್ಲಿ ನಲ್ಲಿ ನಿಮ್ಮ ಅನುಭವ ನೀವು ಹೇಳಿ ಅಂತ ಹೇಳಿದ್ರೆ ನನಗೆಲ್ಲೋ ಒಂದ್ ಕಡೆ ನನ್ನ ಮನಸ್ಸು ಕುಗ್ಗತ್ತೆ. Because ಯಾರಿಗೂ ಈ ಒಂದು ನೆನಪು ಮಾಡದೇ ಇರೋ ದಿನಗಳನ್ನ ನಾನು ನೆನಪು ಮಾಡ್ಬೇಕಾಗತ್ತೆ. ಅದಕ್ಕೆ ನಾನು ನನ್ನ ಸ್ಪಷ್ಟನೆ ಕೊಡ್ತಾ ಈ ಒಂದು ಇಂಟರ್ವ್ಯೂನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ನಡೀತಾ ಇರೋದು ಇದೆಲ್ಲ ನೋಡ್ಬಿಟ್ಟು ತುಂಬಾನೇ ಬೇಜಾರಾಗ್ತಾ ಇದೆ. Because ಅಲ್ಲಿ ನಾನು ಏನ್ ಅನುಭವಿಸಿದೀನೋ ಅದು ನಿಜಕ್ಕೂ ನರಕಯಾತನೆ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾವೇ ಬಂದ್ರೆ ಇನ್ನ ಒಳ್ಳೇದು, ಬಟ್ ಜೈಲ್ ಅನ್ನೋದು ಯಾರಿಗೂ ಜೀವನದಲ್ಲಿ ಆಗ್ಬಾರ್ದು. ಅಂಡ್ ಅಲ್ಲಿ ಯಾವುದೇ ಒಂದು ಸೌಲಭ್ಯ, ಯಾವುದೇ ಒಂದು ವ್ಯವಸ್ಥೆ ಇರಲ್ಲ. ಟೀ ಕಾಫಿ ಕುಡಿಯೋದು ಪ್ರತಿಯೊಬ್ಬರಿಗೂ ಸಿಗತ್ತೆ, ಹೌದು. ಅಲ್ಲಿ ಬೇಕರಿ ಅನ್ನೋದು ಇರುತ್ತೆ, ಜೆಂಟ್ಸಿಗೆ ಬೇಕರಿ ಇದೆ, ಲೇಡೀಸ್ಗೆ ಗಾಡಿ ತಳ್ಕೊಂಡ್ ಬರ್ತಾರೆ ದಿನನಿತ್ಯ, ದಿನಕ್ಕೆ ಒಂದ್ಸಲ ಗಾಡಿ ತಳ್ಕೊಂಡ್ ಬಂದ್ರೆ ಎರಡ್ ಮೂರ್ ದಿನಕ್ಕೆ ಒಂದ್ಸಲ ಬರುತ್ತೆ. ಒಂದು ಸಣ್ಣ ಪುಟ್ಟ ಚಿಕ್ಕ ಮಕ್ಳಿಗೆ ಆ ಕಾಕಾ ಅಂಗಡಿ ಇರುತ್ತಲ್ಲ, ಅದು cake, cream bun, mixture packet, biscuit packet, ಆತರ ಹೋಗ್ಬಿಟ್ಟು ನಿಮ್ಮ ಹತ್ರ ಕೂಪನ್ಸ್ ಅಂತ ಇರತ್ತೆ ಅಲ್ಲಿ. ಅಲ್ಲಿ ದುಡ್ಡು ಯಾರ ಹತ್ರನೂ ಇರಲ್ಲ, ಒಳಗೆ ಇರಂಗಿಲ್ಲ, it's illegal. Okay, so ಅಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ನಿಮ್ ಕೈದಿ ನಂಬರ್ಗೆ ನಿಮ್ ಮನೆಯಿಂದ ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಮಾತ್ರ ಹಾಕ್ಬೋದು, ಅದರಿಂದ ಜಾಸ್ತಿ ಹಾಕಂಗಿಲ್ಲ. ಆ ಎರಡ್ ಸಾವಿರ ರೂಪಾಯಿ ಬದಲಾಗಿ ಅಲ್ಲಿ ಒಳಗೆ ನಿಮ್ಗೆ ಕೂಪನ್ಸ್ ಸಿಗತ್ತೆ ಎರಡ್ ಸಾವಿರ ರೂಪಾಯಿದು. ಸೊ ಈ ತಿಂಡಿ ಗಿಂಡಿಗೆ ನೀವು ಅದು ಪರ್ಚೇಸ್ ಮಾಡ್ಕೊಂಡು ತಿನ್ಬಹುದು.
ಒಂದು ಕೂಪನ್ ಎಷ್ಟಾಗತ್ತೆ ಮ್ಯಾಮ್? ಅದೇನೋ ಅಮೌಂಟ್ ಇರುತ್ತೆ ಅದರಲ್ಲಿ?
ಏನೋ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಒಂದೊಂದು ಕೂಪನ್, ಚಿಕ್ಕ ಚಿಕ್ಕ ಪೇಪರ್ ತರ ಕೂಪನ್ ಇರುತ್ತೆ. ಸೊ ಆ ಕೂಪನ್ಸು ಕೈದಿಗಳ ಹತ್ರ ಇರುತ್ತೆ. ಅದು ಕೂಡ ಅವ್ರ ಪರಿವಾರ ದುಡ್ಡು ಕಳ್ಸಿದ್ರೆ ಅದು ಕೂಪನ್ ಆಗಿ ಕನ್ವರ್ಟ್ ಆಗಿ ಬರುತ್ತೆ, ಇಲ್ಲಾಂದ್ರೆ ಅದೂನೂ ಬರಲ್ಲ. ಓಕೆ, ಅಂಡ್ ಈ ತರ ಟೀ ಕಾಫಿಗೆ ಅಲ್ಲಿ ಸೌಲಭ್ಯ ಆಫ್ ಕೋರ್ಸ್ ಇದೆ. ಅಂಡ್ ಚೇರಲ್ಲಿ ಕೂತ್ಕೊಳ್ಳೋದು, ಫ್ರಾಂಕ್ಲಿ ಸ್ಪೀಕಿಂಗ್, ಚೇರಲ್ಲಿ ಕೂತ್ಕೊಳ್ಳೋದು ಯಾವ ಯಾವುದೇ ಒಂದು ಆರೋಪಿ ಇರಲಿ, ಯಾವುದೇ ಒಂದು ಅಪರಾಧಿ ಇರ್ಲಿ, ಎಲ್ಲಾರು ಚೇರಲ್ಲಂತೂ ಕುತ್ಕೊಳ್ತಾರೆ. ಅಲ್ಲಿ ಅಲ್ಲಿ ಚೇರ್ ಇಟ್ಟಿರ್ತಾರೆ ಮೂಲೆ ಮೂಲೆಗಳಲ್ಲಿ, ಹೋಗ್ಬಿಟ್ಟು ಎಲ್ಲೋ ಒಂದ್ ಕಡೆ ಕುತ್ಕೊಂಡ್ರೆ ಸ್ವಲ್ಪ ಹೊತ್ತು ಕುತ್ಕೊಳ್ತಾರೆ. ಅಲ್ಲಿ ಯಾರಿಗೂ ಕಟ್ಗೆ ಕಟ್ಗೆನಲ್ಲಿ ಕಟ್ ಹಾಕೋದು ಅಥವಾ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕಟ್ ಹಾಕೋದು ಅಂತೂ ಆತರ ಏನೂ ಮಾಡಲ್ಲ. ಅಲ್ಲಿ ಸಪೋಸ್ ಏನಾದ್ರೂ ಹೊಡೆದಾಟ ಆಗಿದೆ ಅಂತ ಅನ್ಕೊಳ್ಳಿ ಈಗ, because ಅಲ್ಲಿ ಜೆಂಟ್ಸ್ ಸೆಕ್ಷನ್ ಅಲ್ಲಿ ಏಳ್ ಸಾವಿರ ಅಪರಾಧಿ ಹಾಗೂ ಆರೋಪಿಗಳು ಮಿಕ್ಸ್ ಇದ್ದಾರೆ, ಜನ ಬೇರೆ ಬೇರೆ ರೀತಿ ಇರ್ತಾರೆ, ರಿಯಲ್ ಅಪರಾಧಿಗಳು ಅಲ್ಲಿದ್ದಾರೆ, ಡೇಂಜರ್ ಡೇಂಜರ್ ಜನ. ಅಲ್ಲಿ ಏನಾದ್ರೂ ಹೊಡೆದಾಟ ಆಗಿದೆ ಅನ್ಕೊಳ್ಳಿ, ಅವಾಗ ಮಾತ್ರ ಹೊಡೆದಾಟ ಮಾಡಿರೋ ವ್ಯಕ್ತಿ ಯಾರು, ಈ ಹೊಡೆದಾ ಹೊಡೆದಾಟ ಯಾಕಾಯ್ತು ಅಂತ ನೋಡ್ಬಿಟ್ಟು ಹೊಡೆದಾಟ ಮಾಡಿರೋರ್ನ ಯಾವ್ದೋ ಒಂದು ಕಾಣಿಸದೇ ಇರೋ ನಾಲ್ಕು ಗೋಡೆಗಳಲ್ಲಿರೋ ಜೈಲ ಜೈಲ ಗೋಡೆಗಳಲ್ಲಿ ಎಲ್ಲೋ ಮೂಲೆಯಲ್ಲಿ ಐಸೋಲೇಷನ್ ನಲ್ಲಿ ಹಾಕ್ಬಿಡ್ತಾರೆ ಕೆಲವು ಸ್ವಲ್ಪ ದಿನ.
ಗಲಾಟೆ ಮಾಡ್ಕೊಂಡಿದ್ರೆ ಹ್ಮ್
ಗಲಾಟೆ ಮಾಡ್ಕೊಂಡಿದ್ರೆ ಮತ್ತೆ ಅಲ್ಲಿ ಅಲ್ಲಿಗೂ ಹೋಗ್ಬಿಟ್ಟು ಬುದ್ಧಿ ಬಂದಿಲ್ಲ ಅಂತ ಆತರ ಆದ್ರೆ ಮಾತ್ರ ಆ ವ್ಯಕ್ತಿಗಳಿಗೆ ಮಾತ್ರ ಆತರ ಏಕಾಂತದಲ್ಲಿ ಎಲ್ಲೋ ಒಂದ್ ಮೂಲೆನಲ್ಲಿ ಹಾಕ್ಬಿಟ್ಟು ಬಹುಶಃ ಊಟಾನು ಸರಿಯಾಗಿ ತಲುಪಿಸದೆ ಮಾಡ್ಬಿಡ್ತಾರೆ ಅವ್ರಿಗೆ ಬುದ್ಧಿ ಬರಕ್ಕೆ. Because ಜೈಲಲ್ಲಿ ನೊಟೋರಿಯಸ್ ಆಗಿ ಬಿಹೇವ್ ಮಾಡಂಗಿಲ್ಲ. ಮಿಕ್ಕಿದ ಎಲ್ಲಾ ಆರೋಪಿಗಳಿಗೂ ಎಲ್ಲಾ ಅಪರಾಧಿಗಳಿಗೂ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಸೆಲ್ ಓಪನ್ ಮಾಡಿದ್ರೆ ಸಾಯಂಕಾಲ ಸಾಯಂಕಾಲ ಐದೂವರೆ ಆರು ಗಂಟೆ ತನಕ ಎಲ್ಲಾರು ಅಲ್ಲಿ ಹದಿನೈದು ಏಕರಲ್ಲಿ ಆ ಜೆಂಟ್ಸ್ ಓಡಾಡ್ಬೋದು. ಅಲ್ಲಿ ಮಸ್ಜಿದ್ದು ಇದೆ, ದೇವಸ್ಥಾನನೂ ಇದೆ, ಚರ್ಚು ಇದೆ.
ಈ ದಮ್ ಎಳೆಯೋ ವಿಚಾರವಾಗಿ ಓಕೆ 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 ಹೇಳಿ ಹೇಳಿ
ಅಲ್ಲಿ ಬೇಕರಿನಲ್ಲಿ because ಏನಾಗುತ್ತೆ, ಕೆಲವೊಬ್ರು ನಾನ್ ನೋಡಿ ಕಂ ಸಂಪೂರ್ಣವಾಗಿ ಖಂಡಿಸ್ತೀನಿ ಸಿಗರೆಟ್ ಸ್ಮೋಕಿಂಗ್ ನ, ನಾನು ಬೆಂಬಲಿಸ್ತಾ ಇಲ್ಲ. ಬಟ್ ಇಲ್ಲಿ ನಡೆದಿದ್ ವಿಚಾರಕ್ಕೋಸ್ಕರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. I am very very against smoking, it's very bad for health. ಅಲ್ಲಿ ಬೇಕರಿನಲ್ಲಿ ಸಿಗರೆಟ್ ಅನ್ನೋದೂನು ಬಹುಶಃ ಲೀಗಲ್ಲೇ ಇದೆ, ನನಗೆ ಗೊತ್ತಿಲ್ಲ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಜ್ಞಾಪಕ ಇಲ್ಲ. ಬಟ್ ದುಡ್ಡು ಕೊಟ್ರೆ, ಆ ಕೂಪನ್ಸ್ ಕೊಟ್ರೆ ಆ ಕೂಪನ್ಸ್ ಕೊಟ್ರೆ ಸಿಗರೇಟ್, ಯಾಕಂದ್ರೆ ಕೆಲವೊಬ್ರು ಸಿಗರೇಟ್ ಇಲ್ಲದೆ ಹುಚ್ಚರ ತರ ಆಡ್ತಾರೆ, ಆಂಗ್ಸೈಟಿ ಆಗಿ ಸ್ಟ್ರೆಸ್ ಆಗಿ ಮೆಂಟಲ್ ತರ ಆಡ್ತಾರೆ. ಆಲ್ರೆಡಿ ಅಲ್ಲಿ ಹೋದವರು ಅರ್ಧಕ್ಕಿಂತ ಜಾಸ್ತಿ ಹುಚ್ಚರೇ ಆಗೋಗಿರ್ತಾರೆ ಇದ್ದಿದ್ದ ಮಾನಸಿಕ ಟಾರ್ಚರ್ ಜೊತೆ ಮತ್ತೆ ಆರೋಪ ಆರೋಪಗಳ ಜೊತೆ, ಮತ್ತೆ ಯಾರು ಅನ್ಕೊಂಡಿರಲ್ಲ ಕನ್ಸಲ್ಲೂ ಜೈಲಲ್ಲಿ ಬಂದು ನಾನು ಸೇರ್ಕೊಂಡ್ಬಿಡ್ತೀನಂತ. ಸೊ ಅಂತ ಪರಿಸ್ಥಿತಿನಲ್ಲಿ ಏನೋ ಒಂದ್ ಕರುಣೆನಲ್ಲಿ ಹೋಗಿ ಪರ್ಚೇಸ್ ಮಾಡಿ ಸೇರ್ಕೊಂಡು ಸಾ ಏನಾದ್ರು ಮಾಡ್ಕೊಳ್ರೆ ಅಂತ ಅಲ್ಲಿ ಅದು ಆ ಒಂದು ಸೌಲಭ್ಯನೂ ಕೊಟ್ಟಿದ್ದಾರೆ. ಆ ತರ ಒಂದು. ಅಂಡ್ ಇದೆಲ್ಲ ಲೀಗಲ್ ದಾಯರೆನಲ್ಲೇ ನೀವೇನ್ ಫೋಟೋನಲ್ಲಿ ನೋಡ್ತಾ ಇದೀರೋ ಅದ್ ಆ ಫೋಟೋ ಬಹುಶಃ ನಿಜ ಫೋಟೋ ಆಗಿದ್ರೆ ಅದ್ ಲೀಗಲ್ ದಾಯರೆನಲ್ಲೇ ಇದೆ. ಹೌದು.
ಹ್ಮ್ ವಿತ್ ಪರ್ಮಿಷನ್ ಅಲ್ಲಿ ಜೈಲಿನ ಸಿಬ್ಬಂದಿಗಳಿಗೂ ಗೊತ್ತಿದ್ದೇ ಮಾಡಿರೋದು ಅಂತ.
ಹೌದು, ಅಷ್ಟು ಓಪನ್ ಆಗಿ ಕೂತಿದಾರಂದ್ರೆ ಗೊತ್ತಿಲ್ಲದೆ ಹೆಂಗ್ ಕೂತ್ಕೊಳಕ್ ಆಗತ್ತೆ ಹೇಳಿ? ಅಲ್ಲಿ ಲೀಗಲ್ ದಾಯರೆನಲ್ಲಿ ಎಲ್ಲಾರು ಓಡಾಡ್ತಿರ್ತಾರೆ, ಏಳ್ ಸಾವಿರಕ್ಕೆ ಏಳ್ ಸಾವಿರ ಜನನು ಓಡಾಡ್ತಿರ್ತಾರೆ.
ಕುಳಿತಿರೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ದಮ್ ಎಳಿತಾ ಇರೋದು ಕೂಡ ಅಲ್ಲಿನ ಜೈಲಿನ ಅಧಿಕಾರಿಗಳಿಗೆ ಗೊತ್ತಿದೆ.
ಇಲ್ಲ, ಎಲ್ಲಾ ಅಲ್ಲಿ ಆರೋಪಿಗಳು ಅಪರಾಧಿಗಳಿಗೆ ನನಗೆ ಗೊತ್ತಿರೋ ಪ್ರಕಾರ it is smoking also. Ladies section ಅಲ್ಲಿ ಸ್ಮೋಕಿಂಗ್ ಇಲ್ಲಿಗಲ್ ಇಲ್ಲ.
ಲೇಡೀಸ್ ಸೆಕ್ಷನ್ ಅಲ್ಲಿ ಸ್ಮೋಕಿಂಗು ಲೀಗಲ್ ಇಲ್ಲ, ಸಿಗರೆಟ್ ಸಿಗೋದು ಇಲ್ಲ.
ಹ್ಮ್ ಹ್ಮ್.
ಲೇಡೀಸ್ ಸೆಕ್ಷನ್ ಅಲ್ಲಿ ಉಸಿರಾಡ್ಕೊಂಡ್ಬಿಟ್ರೆ ನೀವು ಇನ್ನ ದೊಡ್ಡ ವಿಷಯ, ಉಸಿರಾಡಕ್ಕೆ ಸೌಲಭ್ಯ ಇದ್ರೇನೆ. Because ಅಲ್ಲಿ ಬರೀ ಒಂದು ಅರ್ಧ ಎಕರಿಂದ ಕಮ್ಮಿ ಜಾಗದಲ್ಲಿ ಒಂದ್ ಸಾವಿರ ಲೇಡೀಸ್ ಇದಾರೆ.
ಹ್ಮ್.
ಬರೀ ಕಚ್ಚಾಡ್ಕೊಂಡು ಜಗಳನೇ ಮಾಡ್ತಾ ಇರ್ತಾರೆ. ಒಂದ್ ಚಿಕ್ಕ ಚಿಕ್ಕ ವಸ್ತುಗೂ ಹೆಂಗೆ ಜಗಳ ಮಾಡ್ತಾರೆ ಅಂದ್ರೆ ಶಾಕ್ ಆಗಿ ಹೋಗ್ತೀವಿ, ಅಷ್ಟು ಅಷ್ಟು ಜಗಳ ಮಾಡ್ತಾರೆ.
ಹ್ಮ್ ಹ್ಮ್.
ಅಂದ್ರೆ ಏನೋ ಒಟ್ಟು ಸೆ ಅವ್ರ ಆಸ್ತಿ ಅವ್ರ ಅರಮನೆನೇ ಕಿತ್ಕೊಂಡ್ಬಿಟ್ವಿ, ಒಂದ್ ಹೇರ್ ಪಿನ್ ಒಂದ್ ತಲೆ ಗುಂಡ್ ಪಿನ್ನು ಮಿಸ್ ಆಗೋದ್ರೆ ಹಂಗ್ ಜಗಳ ಮಾಡ್ತಾ ಇರ್ತಾರೆ ಲೇಡೀಸು.
ಹ್ಮ್.
ಅಂದ್ರೆ ನಿಜಕ್ಕೂ ನರಕಯಾತನೆ ಅಂದ್ರೆ ಆ ಜೈಲೇ ಅಂತ ಹೇಳಿದ್ರು ಖಂಡಿತವಾಗ್ಲೂ ತಪ್ಪಿಲ್ಲ.
ಹ್ಮ್ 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 ಈ ವಿಡಿಯೋ ಕಾಲು ಪ್ರತಿಯೊಬ್ಬರಿಗೂ ಸೆಲ್ ಫೋನ್ ಸಿಗುತ್ತೆ ಅನ್ನೋ ವಿಷಯ, ನಿಮ್ಮ ನೀವಿದ್ದ ಸೆಲ್ಲಲ್ಲಿ ಈ ರೀತಿಯಾದ ಸೌಲಭ್ಯಗಳಿತ್ತ? ವಿಡಿಯೋ
ನಮಗೆ ಲ್ಯಾಂಡ್ ಲೈನ್ ಫೋನು ಅದು ವಾರಕ್ಕೆ ಆರು ಏಳು ನಿಮಿಷ ಲ್ಯಾಂಡ್ ಲೈನ್ ಫೋನ್ ಸಿಗ್ತಾ ಇತ್ತು. ಅದ್ರಲ್ಲೇ ನಮ್ ವಕೀಲರ ಹತ್ರ ಮಾತಾಡೋದು, ತಂದೆ ಹತ್ರ, ತಾಯಿ ಹತ್ರ, ಗಂಡನ ಹತ್ರ,
ಹ್ಮ್
ಪ್ರತಿಯೊಬ್ಬರ ಹತ್ರ ಮಾತಾಡೋದು ಏನೇ ಇದ್ರು. It was only and only you know landline phone. ಅದು ಲ್ಯಾಂಡ್ ಲೈನ್ ಫೋನ್ ಅಲ್ಲಿ ಮಾತಾಡುವಾಗ ತಲೆನಲ್ಲಿ ತಲೆ ಮೇಲೆ ಒಬ್ರು ಹವಾಲ್ದಾರ್ ನಿಂತ್ಕೊಳ್ಳೋದು, ಏನ್ ಮಾತಾಡ್ಬಿಡ್ತಾ ಇದಾರೆ ಈ ರೀತಿ ಅಂತ.
ಹ್ಮ್ ಹ್ಮ್
ಅಷ್ಟು ಸ್ಟ್ರಿಕ್ಟ್ ಇದೆ. ಫೋನ್ ಅಂತೂ is impossible.
ಮತ್ತೆ ಈ ಕೇಸ್ನಲ್ಲಿ ಏನಾಗಿರ್ಬೋದು ಮ್ಯಾಮ್, ದರ್ಶನ್ ಅವ್ರಿಗೆ ಈ ತರ ವಿಡಿಯೋ ಕಾಲ್ ಮಾಡ್ಲಿಕ್ಕೂ ಅವಕಾಶ ಸಿಕ್ಕಿದೆ ಅಂದ್ರೆ ಏನಾಗಿರ್ಬೋದು ಅಲ್ಲಿ?
ನನಗೆ ಗೊತ್ತಿಲ್ಲ, ಇವಾಗ ಇರೋ ರೂಲ್ಸ್ ಏನಿದೆ ನನಗೆ ಗೊತ್ತಿಲ್ಲ ಇವ್ರೆ. Because ಏನಾಗತ್ತೆ, ರೂಲ್ಸ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್.
ಆವಾಗ ನಾನು two and half three months ಇದ್ದೆ. ಅದಾದ್ಮೇಲೆ ಒಂದು ರೂಲ್ ಬಂತು. ಆಕ್ಚುಲಿ ನಾವಿದ್ದಿದ್ದ ಟೈಮು ಕೋವಿಡ್ ಟೈಮ್ ಆಗಿತ್ತು ಅಲ್ಲಿ.
ಹ್ಮ್.
ಅಂಡ್ ತ್ರೀ ಮಂತ್ಸ್ ಒಂದ್ ಸೆಕೆಂಡ್ಗೂ ಆಚೆಯಿಂದ ಯಾರು ಒಳಗೆ ಅಲೌಡ್ ಇರ್ಲಿಲ್ಲ ಫಿಸಿಕಲ್ ವಿಸಿಟ್ಗೆ, because Covid ಇತ್ತಲ್ವಾ ಆಚೆ.
ಹ್ಮ್ ಹ್ಮ್ ಹ್ಮ್.
ತ್ರೀ ಮಂತ್ಸ್ ನಾನು ನನ್ನ mummy two and half three months ನಾನು ನನ್ನ ತಾಯಿ ಮುಖಾನೂ ನೋಡಿರ್ಲಿಲ್ಲ. ಸೊ ಅಲ್ಲಿ ಕೊನೆಗೂ ಅಲ್ಲಿ ಏನ್ ಒಂದ್ ರೂಲ್ ಬಂತಂದ್ರೆ, ನಿಮ್ ಪರಿವಾರದವರು ಅಥವಾ ಆತ್ಮೀಯರು ನಿಮಗೆ ಒಬ್ಬೊಬ್ಬರಿಗೆ ಒಂದ್ ನಾಲ್ಕ್ ನಾಲ್ಕ್ ನಿಮಿಷ ವಿಡಿಯೋ ಕಾಲ್ ಅವಕಾಶ ಅಂತ ದೊಡ್ಡ ಇನ್ನೂರ್ ಮುನ್ನೂರ್ ಮಹಿಳೆಗಳು ಲೈನ್ ನಿಂತ್ಕೊಳ್ಳೋದು, ಇವತ್ ನನ್ ಚಾನ್ಸ್ ಬರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂಡ್ ಕೊನೆ ದಿನಗಳಲ್ಲಿ ಅಲ್ಲಿ ವಿಡಿಯೋ ಕಾಲ್ ಅನ್ನೋ ಸೌಲಭ್ಯ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್.
ಸೊ ಈಗ ಅದು ಏನ್ ರೂಲ್ ಇದೆಯೋ ಏನ್ ರೂಲ್ ಇಲ್ಲದೆ ಇದೆಯೋ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಇದು ಯಾವ ರೀತಿ ಆಚೆ ಮೀಡಿಯಾನಲ್ಲಿ ಇದು ಒಂದು ಪ್ರಕರಣ ಹೋಗ್ತಾ ಇದೆ, ತುಂಬಾ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ.
ಹ್ಮ್.
ಏನೋ ಒಟ್ಟು ಲಂಚ ತಗೊಂಡಿದ್ದಾರೆ ಅಥವಾ ತುಂಬಾನೇ ಮಿಸ್ಯೂಸ್ ಮಾಡ್ಕೊಳ್ತಾ ಇದಾರೆ, ಜೈಲಲ್ಲಿರೋ ಲಕ್ಸುರಿ ಆಗಿದ್ದಾರೆ, ಐಷೋ ಆರಾಮಾಗಿದ್ದಾರೆ ಅಂತ. ಇದೆಲ್ಲ ಸುಳ್ಳು. ಮತ್ತೆ ನಮ್ಮ ಗವರ್ಮೆಂಟ್ ಏನಿದೆಯೋ ಅವ್ರಿಗೂ ಬ್ಲೇಮ್ ಮಾಡಲಾಗ್ತಾ ಇದೆ, ನಮ್ಮ ಸರ್ಕಾರ ಮತ್ತೆ ಎಲ್ಲಾ ಪೊಲೀಸರಿಗೂ ಕರಪ್ಟ್ ಅಂತ ಬೇಲ್ ಬ್ಲೇಮ್ ಮಾಡಲಾಗಿದೆ.
ಹ್ಮ್ ಹ್ಮ್.
ಖಂಡಿತವಾಗ್ಲೂ ಎಲ್ಲಾ ಪೊಲೀಸವರು ಕರಪ್ಟ್ ಅಲ್ಲ.
ಹ್ಮ್.
ಇದು ಈ ಫೋಟೋ ತೆಗ್ದಿರೋದು ಎಲ್ಲೋ ದೂರದಿಂದ ಝೂಮ್ ಇನ್ ನೋಡಿದ್ಬಿಟ್ಟು ತೆಗ್ದಿದ್ದಾರೆ, ಎದುರುಗಡೆ ಹೋಗ್ಬಿಟ್ಟು ತೆಗ್ದಿಲ್ಲ. ನಿಮಗೆ ನೋಡಿದ್ರೆ
ಹೌದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಹೌದು.
ಹಾ, ಸೊ ಇದು ದುರುಪಯೋಗ ಮಾಡಲಾಗಿದೆ. ಯಾರೋ ಒಬ್ರು ಬೇಕ್ ಬೇಕಂತ ಇವ್ರಿಗೀಗ ಇನ್ನೇನ್ ಜಾಮೀನಿಗೆಲ್ಲ ಹಾಕೊಳ್ಳಕ್ಕೆ ಇವಾಗ
ಇದು ಅಫೆಕ್ಟ್ ಆಗುತ್ತಾ ಮೇಡಮ್
ಇಲ್ಲ, ಈ ತರ ಇರಬಾರ್ದು ಇವ್ರೆ ನೆಗೆಟಿವ್ ನ್ಯೂಸ್. ಯಾರಿಗ್ ಬೇಕು ಹೇಳಿ ನೆಗೆಟಿವ್ ನ್ಯೂಸ್?
ಅಲ್ಲ, if in case ಇದು ಕರೆಕ್ಟ್ ಆಗಿದ್ರೆ ಅವ್ರು ಅದೇ ರೀತಿಯಾಗಿ ಅಲ್ಲಿ ಗೊತ್ತಿಲ್ಲದೆ ಜೈಲಧಿಕಾರಿಗಳು ಗೊತ್ತಿಲ್ಲದೆ ಅಫೆಕ್ಟ್ ಆಗುತ್ತೆ ಹ್ಮ್ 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 ಹ್ಮ್
ಈ ತರ ನ್ಯೂಸ್ ಅಲ್ಲಿ ಕಾಣಿಸಬಾರ್ದು. ನನಗೆ ಗೊತ್ತಿರೋ ಪ್ರಕಾರ ಈ ತರ ನ್ಯೂಸೆನ್ಸ್ ನ್ಯೂಸ್ ಅಲ್ಲಿ ಕಾಣಿಸ್ಕೊಳ್ಳೇಬಾರ್ದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅಂಡ್ ಫಾರ್ ಆಲ್ ನಡೆದಿದ್ದೇ ಇಡೀ ಸಿಚುವೇಶನ್ ತಪ್ಪು ನಡೆದು ಹೋಗಿದೆ, ಇವ್ರಿಗೆ ಸಾವಾಸದ ದೋಷದಿಂದ ಇಷ್ಟು ಪ್ರಾಬ್ಲಮ್ ಆಗೋಗಿದೆ.
ಹ್ಮ್ ಹ್ಮ್
ಸೊ ತಿರ್ಗಾ ಈಗ ಈ ತರ ಕೆಟ್ಟ ನ್ಯೂಸ್ ಅಲ್ಲಿ ಕಾಣಿಸ್ಕೊಂಡೇನೆ ಈಗ ಮುಳ್ಳು ಹೋಗಿ ಸೆರಗು ಹೋಗಿ ಮುಳ್ಳಲ್ಲಿ ಚುಚ್ಕೊಂಡ್ಬಿಟ್ಟಿದೆ. ಈಗ ಇಡೀ ಸೆರಗೆ ಮುಳ್ಳಿನ ಗಿಡಕ್ಕೆ ಕೊಟ್ಬಿಡಕ್ ಆಗತ್ತಾ?
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಹೇಗೆ ಆಚೆ ಬಂದ್ಬಿಟ್ಟು ರಿಟರ್ನ್ ಬರ್ಬೇಕು ಅಂತ ನೋಡ್ತಾ ಇರ್ಬೇಕಲ್ವಾ? So this is very lot of nuisance, this is more damage.
Hmm hmm hmm
So and plus police ಡಿಪಾರ್ಟ್ಮೆಂಟ್ಗೂ ಇದು ಒಂದು ಕೆಟ್ಟ ಹೆಸರು ಬರ್ತಾ ಇದೆ, ಸರ್ಕಾರಕ್ಕೂ ಕೆಟ್ಟ, ಸರ್ಕಾರದ ತನಕ ಹೋಗ್ಬಿಟ್ಟು ಜನ ಕೆಟ್ಟ ಹೆಸರು ಹೇಳ್ತಾ ಇದ್ದಾರೆ, ದುಡ್ಡಂದ್ರೇನೆ ಈ ತರ ಈ ತರ ಮಾಡ್ತಾರೆ ಅಂತ. ಸೊ ಇದೆಲ್ಲ ಸುಳ್ಳು. ಈ ತರ ನ್ಯೂಸ್, ನೆಗೆಟಿವ್ ನ್ಯೂಸ್ನ ನಾವು ಖಂಡಿಸ್ಬೇಕು. ಯಾರೋ ಒಬ್ರು ಈ ತರ ಫೋಟೋ ತೆಗೆದ್ಬಿಟ್ಟು ಮಾಡಿದಾರೆ ಅಂದ್ರೆ ಅದು ಸರ್ಕಾರಕ್ಕೂ ಬ್ಲೇಮ್ ಮಾಡಕ್ಕಾಗಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಬ್ಲೇಮ್ ಮಾಡಕ್ಕಾಗಲ್ಲ. ನಾವಿವತ್ತು ಸೇಫ್ಟಿ ಆಗಿ ನಮ್ಮ ಮನೆಯಲ್ಲಿ ಕೂತಿದೀವಿ ಅಂದ್ರೆ ಸರ್ಕಾರದಿಂದ ಎಷ್ಟೋ ಸೌ ಸೌಲಭ್ಯಗಳು ನಮಗೆ ಕರ್ನಾಟಕದಲ್ಲಿ ಸಿಕ್ಕಿದೆ ಅಂದ್ರೆ ಇದಕ್ ಇದಕ್ಕೆಲ್ಲ ಒಳ್ಳೆಯ ಸಿಸ್ಟಮ್, ಒಂದು ಒಳ್ಳೆಯ ಸಿಸ್ಟಮ್ ಇಂದಾನೆ ನಾವು ಚೆನ್ನಾಗಿದೀವಿ ಇವತ್ತು ನಮ್ಮ ಮನೆಯಲ್ಲಿ. ಸೊ ಪೊಲೀಸ್ಗೂ ದಯವಿಟ್ಟು ಎಲ್ಲಾ ಪೊಲೀಸ್ಗಳಿಗೆ ಬ್ಲೇಮ್ ಮಾಡಬೇಡಿ ಅಂಡ್ ಸರ್ಕಾರಕ್ಕಂತೂ ಬ್ಲೇಮ್ ಮಾಡಲೇಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು question out of the box ತಗೊಂಡ್ಬಿಡ್ತೀನಿ ನಾನು. ಈ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾನು ಅಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು if in case ಅಲ್ಲಿ ಆ ಥರದ ಘಟನೆಗಳಾಗುತ್ತಾ? ನೀವು ತುಂಬಾ ಹತ್ತಿರದಿಂದ ಆ ಥರದನ್ನೆಲ್ಲ ನೋಡಿ ಸ್ವಲ್ಪ ಘಾಸಿ ಆಗಿರೋದು ಅಥವಾ ಈ ಈ ರೀತಿಯಾಗೂ ಇರುತ್ತಾ ಇಲ್ಲಿ ಅನ್ನೋ ಥರ?
ಈ ರೀತಿ ಎಲ್ಲ ಎಲ್ಲಾ ರೀತಿ ಅಲ್ಲಿ ಇರೋ ರೀತಿನೇ ನೋಡ್ಬಿಟ್ಟು ಹಿಂಗೂ ಬದುಕ್ತಾರ ಜನ ಅಂತ ಪ್ರತಿ ರೀತಿನಲ್ಲಿ ನನಗೆ ಕೆಟ್ಟ ರೀತಿನೇ ಕಾಣಿಸುತ್ತೆ. ನಮಗೆ ಒಂದ್ ಚಿಕ್ಕ ಒಟ್ಟು ಸೇ ಚಿಕ್ಕ ಒಂದು ಚಾಕ್ಲೇಟು ಬೇಕಂದ್ರು ತಿನ್ನೋದಿಕ್ಕೆ ನಮಗೆ ಹಿಂಗ್ ಅನ್ನಿಸ್ಬಿಡತ್ತಂದ್ರೆ ಇದೇನಪ್ಪಾ ಆ ತರ ನಾವು ಬದುಕಿ ಬಂದಿರೋ ಲಕ್ಸುರಿನಲ್ಲಿ ಒಂದು ಚಿಕ್ಕ ಚಾಕ್ಲೇಟ್ಗೆ ಒಂದು ಥರ್ಟಿ ಸೆಕೆಂಡ್ಸ್ ಫೋನಲ್ಲಿ ಎಕ್ಸ್ಟ್ರಾ ಮಾತಾಡೋಣ ಅಂದ್ರೆ ಒಂದ್ ಥರ್ಟಿ ಸೆಕೆಂಡ್ಸ್ ಫೋನಲ್ಲಿ ಎಕ್ಸ್ಟ್ರಾ ಮಾತಾಡೋ ಸೌಲಭ್ಯ ಇಲ್ಲ. ಇದು ಮನುಷ್ಯರ್ನ ಮನುಷ್ಯರ ತರ ಇರ್ತಾ ಇದಾರ. ಆ ಫಿಲಿಮ್ಸ್ ಅಲ್ಲಿ ತೋರ್ಸ್ತಾರಲ್ಲ, ದೌರ್ಜನ್ಯದಲ್ಲಿ ಇರ್ತಿರ್ತಾರೆ. ಒಂದು ಚಾಬುಕ್ ಎತ್ಕೊಂಡು ಡಮ ಡಮ ಅಂತ ಹೊಡೆದಿಲ್ಲ ಅಷ್ಟೇ, ಬಟ್ ನಮ್ಮ ಮಾನಸಿಕವಾಗಿ ಎಷ್ಟು ಸಲ ಹೊಡೆದಿದಾರೆ ಅಂದ್ರೆ, ಎಷ್ಟು ಏಟಾಗಿದೆ ಅಂದ್ರೆ, ಹೋಗೋಗ್ಬಿಟ್ಟು ಓಡಾಡ್ತಾ ಇರೋ ಒಂದು ಕಾನ್ಸ್ಟೇಬಲ್ ಇಂದಾನು ನಾವು ಉಗಿಸ್ಕೊಳ್ತೀವಿ. ಆ ಎಂತ ದಿನ ಬಂತಪ್ಪ, ಎಲ್ಲಪ್ಪ ಸ ಬಂದ್ ಸೇರ್ಕೊಂಡಿದೀವಿ, ಸಾವೇ ಯಾಕೆ ಬರ್ತಾ ಇಲ್ಲ. ಅದು ಕೂಡ ನಿರ್ದೋಷಿ ಆದ ನನ್ನನ್ನ ಹೋಗಿ ಕಟ್ಟ ಕಟ್ಟಾಕೊಂಡಿದಾರಲ್ಲ. ಫಸ್ಟ್ ಅಂಡ್ ಫಾರ್ ಆಲ್ ನಾನು ದೋಷಿ ಆಗಿದ್ರೆ ಏನೋ ಮಹಾ ಕ್ರೈಮ್ ಮಾಡ್ಬಿಟ್ಟು ಏನೋ ಒಂದ್ ಬ್ಯಾಂಕ್ ಲೂಟಿದ್ರೆ ಬೇರೆ ವಿಷಯ. ನಾನು ಹತ್ತು ರೂಪಾಯಿ ಯಾರಿಗೂ ಜೀವನದಲ್ಲಿ ಕೊಡಂಗಿಲ್ಲ. ಸೊ ನನ್ನ ಮಾನಸಿಕ ಪರಿಸ್ಥಿತಿ ನೀವು ಯೋಚನೆ ಮಾಡಿ. ಬಲಿಪಶು ಆಗಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕುತ್ಕೊಂಡ್ಬಿಟ್ಟು ಟಿವಿ, ಕಾಮನ್ ಟಿವಿಸ್ ಇರುತ್ತೆ ಟಿವಿ ರೂಮ್ ಅಲ್ಲಿ, ಇನ್ನೂರ್ ಮುನ್ನೂರ್ ಜನ ಇರೋ ರೂಮ್ ಅಲ್ಲಿ ಟಿವಿ ಇರುತ್ತೆ.
ಆ ಟಿವಿನಲ್ಲೇ ನಾನು ನನ್ನ ಬಗ್ಗೆನೇ ಕುತ್ಕೊಂಡು ಎಂತ ಎಂತ ವಿಷಯಗಳು ನೋಡ್ತಾ ಇದ್ದೀನಿ ಅಂದ್ರೆ ಅದ್ರಲ್ಲಿ ಒಂದೂ ನಿಜ ಇಲ್ಲ. ಒಂದ್ ಆರೋಪ ಅಲ್ಲ, ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಆರೋಪಗಳು ಬರ್ತಾ ಇದೆ.
ನ್ಯೂಸ್ ಚಾನಲ್ ಇರುತ್ತೆ, ನ್ಯೂಸ್ ಚಾನಲ್ಲೇ ನೋಡ್ತಿರ್ತಾರೆ. ಈ ಈವನ್ ದರ್ಶನ್ ಕೂಡ ನ್ಯೂಸ್ ಚಾನಲ್ ನೋಡ್ತಿರ್ತಾರೆ ಅನ್ಕೋ ಅನ್ಕೋಬೋದಾ?
ಹೌದು ಹೌದು ಹೌದು, ಖಂಡಿತ. ಇಲ್ಲ, ಅಲ್ಲಿ ಇದೆ, ಅದು ಟಿವಿ ಸೌಲಭ್ಯ ಇದೆ.
ಹ್ಮ್ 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 ಹ್ಮ್
ಇಷ್ಟಿಷ್ಟು ಜಾಗದಾದ್ಮೇಲೆ ಒಂದ್ ಮೂರ್ ನಾಲ್ಕು ಟಿವಿ ಲೇಡೀಸ್ಗಳಿಗಿದೆ ಅಂದ್ರೆ ಜೆಂಟ್ಸಿಗೆ ಒಂದ್ ಫಾರ್ಟಿ ಫಿಫ್ಟಿ ಟಿವಿಸ್ ಇದೆ.
ಹ್ಮ್
ಒಂದ್ ಆರ್ ಸಾವಿರ ಏಳ್ ಸಾವಿರ ಗಂಡಸರಿಗೆ ಒಂದ್ ನಲ್ವತ್ತೈವತ್ತು ಟಿವಿ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾ, ಸೊ ಅಂಥದ್ದಲ್ಲಿ ಯಾ ಎಲ್ಲಪ್ಪ ನಾವು ಸುಕ್ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅಂತ ನೋಡಿದ್ರೆ ಅದರಲ್ಲಿ ನ್ಯೂಸಲ್ಲಿ ಇಲ್ಲದೇ ಇರೋದು ಮಾತ್ರ ಬರ್ತಾ ಇದೆ, ಇಲ್ಲದೇ ಇರೋದು ಮಾತ್ರ. ಆ ನ್ಯೂಸ್ನ ನಾನು ಆಚೆ ಇಲ್ಲ, ನನಗೆ ಫ್ರೀಡಮ್ ಇಲ್ಲ, ತಡೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕಣ್ಣಲ್ಲಿ ರ ಕಣ್ಣೀರು ಬರ್ತಾ ಇಲ್ಲ, ರಕ್ತ ಕಣ್ಣೀರೇ ಬಂದು ನಾನು ಅನುಭವಿಸಿದ್ದೀನಿ ಲಿಟ್ರಲಿ.
ಹ್ಮ್ ಹ್ಮ್.
ನಾನು ಯಾಕಪ್ಪ ಈ ದಿನ ನೋಡ್ಲಿಕ್ಕೆ ಬದುಕಿದ್ದೀನಿ ಅಂತ ನಾನು ಅಲ್ಲಿ ಕುತ್ಕೊಂಡು ಆ ಜೈಲಲ್ಲಿ ನಿಜಕ್ಕೂ ನನಗೆ ಸಾವೇ ಕೊಟ್ಬಿಡು ಭಗವಂತ ಅಂತಾನೂ ನಾನು ಕೇಳ್ಕೊಂಡಿದ್ದೀನಿ.
ಸಂಜನಾ ಮೇಡಮ್, ಆಗಲೇ ನಾನು ಒಂದು ಕ್ವಶನ್ ತೊಗೊಂಡೆ, ಬಟ್ ನೀವು ಅದು ಬೇಗ ಕನೆಕ್ಟ್ ಆಗಲಿಲ್ಲ ಅನ್ಕೋತೀನಿ. ಮಹಿಳಾ ಕೈದಿಗಳು ಇನ್ನೊಬ್ಬ ಮಹಿಳಾ ಕೈದಿಗಳನ್ನು ಲೈಂಗಿಕವಾಗಿ ಬಳಸ್ಕೊಳ್ಳುವಂಥ ಪ್ರತ್ಯಕ್ಷ ಘಟನೆಗಳೇನಾದ್ರು ನಡೆದಿತ್ತಾ ಅಲ್ಲಿ ಅಂತ ಕೇಳಿದೆ, ಬಟ್ ನೀವು ಅದನ್ನು ಬೇಗ ಡೈವರ್ಟ್ ಮಾಡ್ತೀರಿ ಅನ್ಕೊಂಡೆ.
ಇಲ್ಲ, ನನಗೆ ಆ ಅಂದ್ರೆ ಇಲ್ಲ, ಆ ಥರ ಏನೂ ಕಂಡು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರಿಗಾದ್ರೂ ಒಂದು ಇಂಚು ಮುಟ್ಟಕ್ಕೂ ಮನ್ಸಾಗಲ್ಲ ಇವ್ರೆ, ಫಾರ್ಗೆಟ್ ಅಬೌಟ್ ಎನಿಥಿಂಗ್ ಎಲ್ಸ್.
ಹ್ಮ್ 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 ಓಕೆ.
ಆ ಅದೆಲ್ಲ ಇದೆಲ್ಲ ಎಕ್ಸಾಜುರೇಟೆಡ್ ಪಿಕ್ಚರ್ಗಳಲ್ಲಿ ತೋರಿಸ್ತಾರೆ.
ಹ್ಮ್ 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 ಹ್ಮ್
ಹಾ, ಸೊ ಅದೆಲ್ಲ ಮೀ ಮೂವೀಸಲ್ಲಿ ಚೆನ್ನಾಗಿರುತ್ತೆ, ದಂಡುಪಾಳ್ಯನಲ್ಲೆಲ್ಲ ನೀವು ನೋಡಿರ್ತೀರ.
ಹ್ಮ್ <laughs> ಹ್ಮ್ ಹ್ಮ್
ಅದೆಲ್ಲ ಬರೀ ಮೂವೀಸೇ. ಎದುರುಗಡೆ ನೋಡಿದ್ರೆ ಒಬ್ರಿಗೊಬ್ರು ಲೈಂಗಿಕವಾಗಿ ಬಳಸೋದಲ್ಲ, ಲೈಂಗಿಕವಾಗಿ ಸಾಯಿಸೋಕೆ ಬರ್ತಾರಲ್ಲಿ.
ಹ್ಮ್ ಹ್ಮ್ ಓ ಹೋ ಹೋ ಓಕೆ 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 ಓಕೆ.
ಅಷ್ಟು ಕಚ್ಚಾಟ ಇರುತ್ತೆ ಲೇಡೀಸ್ ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ನೀವು ಮನೆಯಲ್ಲೇ ಒಂದ್ ನಾಲ್ಕು ಲೇಡೀಸ್ ಇಡಿ, ಆ ಮನೆಯಲ್ಲಿ ಬರೀ ನಿಮ್ ಮನೆಯಲ್ಲಿ ನಾಲ್ಕು ಲೇಡೀಸ್ ಇಡಿ, ಅವ್ರಿಗೆ ಮೊಬೈಲ್ ಗಿಬೈಲ್ ಕೊಡ್ಬೇಡಿ, ಒಂಟಿಯಾಗಿ ಎರಡ್ ದಿನ ಬಿಡಿ, ಏನಾಗತ್ತೆ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಹ್ಮ್ ಹ್ಮ್ ಹೌದು, ಜಡೆಗಳು ಸೇರಿದಾಗ ಜಗಳನೇ ಆಗೋದು.
ಸಾಮಾನ್ಯ ಲೇಡೀಸ್ ನಾಲ್ಕು ಜನ ಬಿಡಿ, ಅಪರಾಧಿ ಅಲ್ಲ ಅಥವಾ ಆರೋಪಿ ಅಲ್ಲ.
ಹ್ಮ್
ಇನ್ನ ಅಲ್ಲಿ ಆರೋಪಿ ಅಪರಾಧ ಅಪರಾಧಿ ಅಷ್ಟು ಫ್ರಸ್ಟ್ರೇಟೆಡ್ ಆಗಿರೋ ಲೇಡೀಸು ಒಂದ್ ಸಾವಿರ ಜನ ಇದ್ರೆ ಅರ್ಧ ಎಕರೆನಲ್ಲಿ ಏನ್ ಆಗ್ತಾ ಇರತ್ತೆ ನೀವು ಯೋಚನೆ ಮಾಡಿ.
ಹ್ಮ್ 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 ಹ್ಮ್
ಎಲ್ಲಪ್ಪ ಬಂದ್ ಸಿಕ್ಕಾಕೊಂಡ್ವಿ ಅಂತ ಅಪ್ಪ ಯೋಚನೆ ಮಾಡೋಕ್ಕೂ ಆಗಲ್ಲ, ಹೆದರಿಕೆ ಆಗುತ್ತೆ.
ಹ್ಮ್ ಕೊನೆಯದಾಗಿ ಏನು ಹೇಳ್ತೀರಾ ಮೇಡಮ್, ದರ್ಶನ್ ಅವ್ರನ್ನ ಬೇಕು ಅಂತಲೇ ಎಲ್ಲರೂ ಅದೇನೋ ಆಳಿಗೊಂದು ಕಲ್ಲು ಅನ್ನೋ ಥರ ಅವ್ರನ್ನ ತುಂಬಾ ಕೆಳಮಟ್ಟಕ್ಕೆ ಇನ್ನೊಂದು ಸ್ವಲ್ಪ ಕುಗ್ಗಿಸ್ತಾ ಇದ್ದಾರೋ, ಅಥವಾ ಈ ಪ್ರಕರಣದಲ್ಲಿ ಆಕ್ಚುಲಿ ಈ ಘಟನೆ ಈ ಫೋಟೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ತಪ್ಪಿದೆ ಅಂತ ಏನು ಹೇಳ್ತಾರೆ ಅಟ್ ಲಾಸ್ಟ್?
ಆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದು ಸಾಕಾಗೋಗಿದೆ ನನ್ಗೆ.
ಹ್ಮ್
ಭಗವಂತ ದಯವಿಟ್ಟು ಮಾತು ಕೇಳಿ ಇವರನ್ನ ಈ ಒಂದು ಪ್ರಾಬ್ಲಮ್ ಇಂದ ಆದಷ್ಟು ಬೇಗ ಆಚೆ ತೆಗ್ದು ಮನೆಗ್ ಬರಂಗ್ ಮಾಡಪ್ಪ ಅಂತ ನಾನು ದೇವರಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ನ್ಯೂಸು ನೋಡ್ಲಿಕ್ಕೆ ಆಗ್ತಿಲ್ಲ, ಕಿವಿನಲ್ಲೂ ಇದೆಲ್ಲ ಕೇಳಲಿಕ್ಕೆ ಆಗ್ತಿಲ್ಲ, ಕಣ್ಣಲ್ಲೂ ರಕ್ತ ಬರ್ತಾ ಇದೆ ಕೇಳಿ ಕೇಳಿ, ನೋಡಿ ನೋಡಿ ಕಿವಿನಲ್ಲೂ ರಕ್ತ ಬರ್ತಾ ಇದೆ.
ಹ್ಮ್ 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 okay okay
ಸಾಕಾಗೋಗಿದೆ ಅಂತಾನೆ ಅನಿಸ್ತದೆ.
okay ma'am, okay.
This needs a full stop ಅಂತ ನನಗೆ ಅನಿಸ್ತಾ ಇದೆ. ಇದು ಫುಲ್ ಸ್ಟಾಪ್ ಯಾವಾಗ ಆಗುತ್ತೆ ಅಂದ್ರೆ ಅವ್ರು ಆಚೆ ಬಂದು ಮನೆ ಸೇರಿ ಒಂದು ಅರ್ಧ ತಿಂಗಳು ಒಂದು ತಿಂಗಳು ಆದ್ಮೇಲೆನೆ ಹೋಪ್ಫುಲಿ ಇದಕ್ಕೆ ಟೆಂಪ್ರರಿ ಆಗಿ ಒಂದು ಫುಲ್ ಸ್ಟಾಪ್ ಸಿಗುತ್ತೆ.
ಹ್ಮ್.